ಎಲ್ರಿಗೂ ನಮಸ್ಕಾರ. ನಮ್ಮದು ಬೆಳಗ್ಗೆ ಕೆಲಸ. ಸುಮಾರು ಸಮಯ 5 ಗಂಟೆ ಆಗಿತ್ತು. ಮಂಜು ಜುಮ್ ಅಂತ ಬರ್ತಾಯಿತ್ತು. ಇದು ನಾನೇ, ಆನೆ ಅಂದ್ಕೊಂಬೇಡಿ, ನಾನು ಹೊರಟ್ಬಿಟ್ಟು ರೆಡಿಯಾಗಿ ನಿಂತಿದ್ದೆ. ನಮ್ಮಣ್ಣ ಸರಿಯಾದ ಸಮಯಕ್ಕೆ ಟ್ಯಾಕ್ಟ್ರು ತಂದ. ನಿನ್ನೆ ರಾತ್ರಿ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಪೈಪ್ನೆಲ್ಲ ಕಟ್ಟಿ ಲೋಡ್ ಮಾಡಿ ನಿಲ್ಲಿಸಿದ್ವಿ, ಬೆಳಿಗ್ಗೆಗೆ ಲೇಟ್ ಆಗಬಾರ್ದು ಅಂತ. ನೋಡಿ, ಫುಲ್ ಲೋಡೆಡ್ ಗನ್ ಥರ ಲೋಡಾಗಿ ನಿಂತುಂಟು. ಇದು ನಾನು ನಿನ್ನೆ ರಾತ್ರಿಯೇ ಶೂನೆಲ್ಲ ನೀಟಾಗಿ ತೊಳೆದು ಮಂಜಿಗೆ ಒಣಗಾಕಿದ್ದೆ. ನಾವು ರೈತರು ಸೇಫ್ಟಿಗೋಸ್ಕರ ಬಿಸಿಲು, ಮಳೆ, ಚಳಿ, ರಾತ್ರಿ ಅಂತ ನೋಡ್ದೇ ತಿರುಗ್ತಿರ್ತೀವಿ. ಸೇಫ್ಟಿಗೋಸ್ಕರ ಈ ಶೂನ ಯೂಸ್ ಮಾಡ್ತೀವಿ, ನೀವು ಯೂಸ್ ಮಾಡಿ. ಈಗ ಹೊರಡೋ ಸಮಯ. ಯಾವುದಕ್ಕೂ ಸೇಫ್ಟಿಗೆ ಕುಡಿಯೋಕ್ಕೆ ನೀರಿರಲಿ ಅಂತ ಫಿಲ್ಟರ್ ನೀರನ್ನ ತುಂಬಿಸ್ಕೊಂಡೆ. ನಮ್ಮಪ್ಪ ನೋಡಿದ್ರೆ ಆಗಲೇ ಒಂದು ಶಿಫ್ಟ್ ಜೆಟ್ ಚೇಂಜ್ ಮಾಡಿಬಿಟ್ಟು ಬರ್ತಾಯಿದ್ರು. ಹೊರಟೆ. ನಮ್ಮಣ್ಣ ಟ್ಯಾಕ್ಟ್ರು ತೊಗೊಂಡು ಹೋದ. ನಾನು ನಮ್ಮ ಫ್ರೆಂಡನ್ನ ಕರ್ಕೊಂಡು ಬರೋಕ್ಕೆ ಅಂತ ಅವ್ರ ಮನೆ ಕಡೆ ಹೊರಟೆ. ಅವನು ಕರೆದಿದ್ದ ತಕ್ಷಣ ಪರವಾಗಿಲ್ಲ, ಹುಡುಗ ರೆಡಿಯಾಗಿದ್ದ, ಬಂದ. ಅವ್ರ ಅಮ್ಮಂಗೆಲ್ಲ ಬಾಯ್ ಹೇಳಿ ಟಾಟಾ ಮಾಡಿ ಬಂದ. ಈ ಚಳಿಲಿ ನಾನು ಬೈಕ್ ಓಡಿಸ್ತೀನಾ? ನಮ್ಮ ಹುಡುಗಂಗೆ ಕೊಟ್ಟೆ. ನೋಡಿ, ಓಡಿಸ್ತಾ ಅವನಿಗೊಂದು ಸಲ್ಯೂಟು. ಹಾಗೆ ಹೋಗ್ತಾ ಒಂದು ಸುಮಾರು 6 ಗಂಟೆ ಆಗಿತ್ತು. ಮಂಜಿನೂ ಇಳ್ದಿರಲಿಲ್ಲ. ಒಳ್ಳೆ ಮಡಿಕೇರಿ ವ್ಯೂವು ಮಸ್ತಾಗಿತ್ತು ಅಂದ್ಕೊಳ್ಳಿ. ನೋಡಿ, ನಮ್ಮದು ಇದೇ, ನಮ್ಮದು ಬೈಕ್ ರ್ಯಾಲಿ ಟ್ರಿಪ್ ಎಲ್ಲ ಇವೇನೆ. ಇಲ್ಲಿರೋದು ಟ್ವಿಸ್ಟು ಅಂದರೆ, ನಮ್ಮಣ್ಣ ಫುಲ್ ಲೋಡ್ ಹಾಕ್ಕೊಂಡು ಹಂಪ್ಸ್ ನೆಗೆಸ್ಬಿಟ್ಟು ಕಟ್ಟಿರೋ ಬಡಿಗೆ ಮುರಿದೋಗಿ ರೋಡ್ ಫುಲ್ಲು ಪೈಪ್ ಉಜ್ಕೊಂಡು ಬಂದಿತ್ತು. ಸುಮಾರು ಉಜ್ಜೋಗಿತ್ತು. ಪಾಪ ಈ ಪೈಪ್ದು ಓನರು ನಮ್ಮ ಆದೇಶ ಟೆನ್ಷನು ಟೆನ್ಷನ್ನು. ನೋಡಿ, ಈ ಪರಿಸ್ಥಿತಿಲಿ ಪೈಪ್ ಆಗಿತ್ತು. ಪಾಪ ಅವನ ಮುಖ ಫುಲ್ಲು ಬೆಳಗ್ಗೆನೇ ಬಾಡೋಯ್ತು. ಅಂದ್ರೂ ಅವನು ಇರೋ ಪೈಪಾದ್ರು ಉಳೀಲಿ ಅಂದ್ಬಿಟ್ಟು ಬಾಹುಬಲಿ ಥರ ಪೈಪ್ನ ಹೊತ್ಕೊಂಡು ಇರೋ ಪೈಪ್ನ ಉಳಿಸ್ಕೊಂಡ. ಫೈನಲಿ ನಾವು ಹೊಲಕ್ಕೆ ರೀಚ್ ಆದ್ವಿ. ರೀಚ್ ಆಗಿದ ತಕ್ಷಣ ಸಿಕ್ಕಿದ್ರು ನೋಡಿ ನನ್ನ ಫ್ರೆಂಡ್ಸು. ಫ್ರೆಂಡ್ಸನ್ನೆಲ್ಲ ಮಾತಾಡಿಸ್ಕೊಂಡು ಅವ್ರಿಗೆ ಬಾಯ್ ಹೇಳಿ ಕೆಲಸದ ಕಡೆ ಹೊರಟೆ. ಈ ಥರ ಮುರಿದೋಗಿತ್ತು. ನಮ್ಮಣ್ಣ ಫುಲ್ ಹಗ್ಗ ಎಲ್ಲ ಬಿಚ್ಚಿದ್ವಿ, ಪೈಪೆಲ್ಲ ಇಳಿಸಿದ್ವಿ. ಬಟ್ ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ನಾನು ಕೆಲ್ಸಕ್ಕೆ ಸೇರಿದ್ದೆ. ಅಂತೂ ಲೋಡೆಲ್ಲ ಕೆಳಗಿಳೀತು. ನಮ್ಮದು ಶುರುವಾಯಿತು ಕೆಲಸ. ಪೈಪೆಲ್ಲ ಹೊತ್ತಾಕ್ತಾಯಿದ್ವಿ. ನಾನು ನಮ್ಮಣ್ಣ ಎರಡು ಮೂರು ಹೊತ್ತಾಕಿದ್ರು. ನಮ್ಮ ಫ್ರೆಂಡು ಇನ್ನೂ ಬರ್ತಾಯಿದ್ದ. ಓಕೆ, ಇವತ್ತಿಗೆ ವೀಡಿಯೋ ಮುಗೀತು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye friends.